ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಈಗ ನಡಿ ಬೆಳಗ್ಗೆ ನಾನು ಎದ್ದು ಫ್ರೆಶ್ ಅಪ್ ಆಗಿ ಬೃಂದಾವನದ ಕೃಷ್ಣಂ ಹೋಟೆಲಿಂದ ಇದ್ದೀವಿ ಸೊ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ ಇಲ್ಲಿ ಪಕೋಡಾ ಇತ್ತು ಮತ್ತು ಬೆಳಗ್ಗೆ ಬೆಳಗ್ಗೆ ಅವರು ಪರಾಟಾ ಮತ್ತು ಕರಿ ಮಾಡಿರ್ತಾರೆ ಮತ್ತು ದೋಸೆ ಕೂಡ ಇತ್ತು ದೋಸೆ ಸ್ಪೆಷಲ್ ಅಂತಲೇ ಹೇಳ್ಬೋದು ನಾರ್ತ್ ಕಡೆಗೆ ನಮಗೆ ಅಷ್ಟೊಂದು ದೋಸೆ ಸಿಗಲ್ಲ ಅಲ್ವಾ ಸೊ ಚೋಲೆ ಬಟೂರೆ ಇತ್ತು ಇವೆಲ್ಲ ಹಾಕ್ಕೊಂಡು ತಿಂದ್ಕೊಂಡು ನಾವಿಲ್ಲಿಂದ ಆಗ್ರಾ ಕಡೆಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ ಸುಷ್ಮಾ ವೆಜೆಂಡರ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್ ಈಗ ನಾವು ಆಗ್ರಾದಲ್ಲಿ ಸಿಕಂದ್ರ ಫೋರ್ಟಿಗೆ ಬಂದಿದ್ದೀವಿ ಈ ಫೋರ್ಟನ್ನು ಒಂದು ಲೈಟಾಗಿ ನಿಮಗೆ ತೋರಿಸ್ಕೊಡ್ತೀನಿ ಯಾಕೆಂದರೆ ತುಂಬ ಅಂದರೆ ತುಂಬಾ ದೊಡ್ಡದಾಗಿದೆ ಸೊ ಒಂದು ಸ್ವಲ್ಪ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ ಹೇಗಿದೆ ಹೇಳೋದನ್ನು ಆಮೇಲೆ ಮಹಲ್ಗೆ ಕೂಡ ನಾವು ಹೋಗ್ತಾ ಇದ್ದೀವಿ ಸೊ ಅಲ್ಲಿ ಕೂಡ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಈಗ ಫೋರ್ಟ್ ನೋಡೋದಕ್ಕೆ ಹೋಗೋಣವಾ आगरा सहसा सेवनटीन सेंचुरी में मुगलों की कैपिटल थी लेकिन यहाँ पर मुगलों से पहले लोधी डायनेस्टी रूलर हुआ करती थी यहाँ पर लोधी डायनेस्टी में थ्री किंग्स थे बहलोल लोधी सिकंदर लोधी इब्राहिम लोधी तो 1498 में सिकंदर लोधी की डेथ होने के बाद उसको वहां पर बरीड किया गया जो तो आप प्लेट समझ रहे हैं इस बिल्डिंग के अंदर इसको बारादरी बोला जाता है क्योंकि उस समय यहाँ पर ट्रांसफोर्ट नहीं था जो वो अपने ग्रुप में चला करते थे सम टाइम स्टे किया करते थे, थे यहाँ पर उसके बाद फिर आगे चले जाया करते थे लेकिन इस ये आगरा का एक पार्ट है जिसे सिकंदर लोधी ने डेवलप किया इसीलिए इसको सिकंदरा बोला जाता है ಆ್ಯಕ್ಚುಲಿ ನಾವು ಫ್ರೆಂಡ್ಸ್ ಇಲ್ಲಿ ಗೈಡ್ ತೊಗೊಂಡಿದ್ದೀವಿ ಯಾಕಂದರೆ ಎಲ್ಲ ಗೊತ್ತಾಗಲ್ಲ ಹಾಗೆ ನಾವು ಹೋದರೆ ಅಂದ್ಬಿಟ್ಟು ಸೊ ಈಗ ನಾವು ಹೋಗ್ತಾ ಇದ್ದೀವಿ ಅವರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಬಟ್ ನನಗೆ ಎಲ್ಲನೂ ವೀಡಿಯೋ ಮಾಡೋದಕ್ಕೆ ಮೊಬೈಲಲ್ಲಿ ಪ್ಲೇಸ್ ಇಲ್ಲ ಫ್ರೆಂಡ್ಸು ನಾನು ಸ್ವಲ್ಪ ಸ್ವಲ್ಪ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಆ್ಯಕ್ಚುಲಿ ಇದನ್ನು ಕಟ್ಟೋದಕ್ಕೆ ಹನ್ನೊಂದು ವರ್ಷ ಬೇಕಾಯ್ತಂತೆ ನೈನ್ ತೌಸಂಡ್ ವರ್ಕರ್ಸು ಎವ್ರಿ ಡೇ ಹಗಲು ನೈಟು ವರ್ಕ್ ಮಾಡ್ತಾಯಿದ್ರು ಅಂತ ಹೇಳ್ತಾಯಿದ್ರು In नागा। और जो थर्ड है क्रिश्चियन हाँ। ये इस गेट की दीवार के बिल्कुल जस्ट बराबर से ये बॉर्डर जा रहा है किनारे हाँ। जो इस तरीके से डायमंड कट बने हैं हाँ। उनके सेंटर में आपको प्लस हाँ ये क्रिश्चियन एंड फोर्थ बन बुद्धि ऑन द रूफ ऑन बोथ पावल ने टू पिनेटस विद लोटस फ्लावर ये लोटस को जिसे पैगोडा भी बोलते हैं से तो वो बुद्धिस्ट होता है और उसे सीधा की तो हिंदू होता है तो ये बुद्धिस्ट है ले उस समय सिखिस्म आ चुका था गुरु नानक ने फॉर्म किया था फिफ्टीन हंड्रेड सिक्सटी नाइन में लेकिन पॉपुलर ले नहीं हुआ था तो इसलिए उसे छोड़ के सारे रिलीजन इसलिए इस गेट को दीन ये इलाही गेट बोला गया सो कुड आई हैव योर पिक्चर ಈಗ ನೋಡಿ ಫ್ರೆಂಡ್ಸ್ ನಾವು ಹೊರಗಡೆ ಏನ್ ನೋಡಿದ್ವಿ ಅಲ್ವಾ ಅದೇ ತರ ಸೇಮ್ ಈ ಕಡೆಗು ಫುಲ್ ಅದೇ ರೀತಿ ಮಾಡಿದ್ದಾರೆ ಏನೇನು ಚೇಂಜ್ ಇಲ್ಲ ಸೊ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಅನ್ಸುತ್ತೆ ಯಾಕಂದ್ರೆ ನೀವು ಆ ಕಡೆಯಿಂದ ನೋಡಿದ್ರು ಒಂದೇ ಥರ ಕಾಣುತ್ತೆ ಈ ಕಡೆಯಿಂದ ನೋಡಿದ್ರು ಒಂದೇ ಥರ ಕಾಣುತ್ತೆ ಬಟ್ ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಬಟ್ ನನಗೆ ಹಾಕೋದಕ್ಕೆ ಸ್ವಲ್ಪ ಆಯ್ತು ಅಂತ ಹೇಳಿದೆ ಅಲ್ವಾಂಗಾದ್ರು

ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಗೊತ್ತೇ ಇದೆ ಅಲ್ವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಒಳ್ಳೊಳ್ಳೆ ವೀಡಿಯೋಸ್ಗಳು ಬ್ಲಾಗ್ಸ್ಗಳು ರೆಸಿಪಿಗಳನ್ನ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬಹುದು But I have to be careful. When he came from the wood, he attacked. So he wanted to extract that gold from there, but he couldn't. That's why he called me to the wood. <board>. He said, "I have like that. Then he made money. And now look somewhere at the materials which made it through. It's a real gold. Yes, twenty-two karat."

it will not take any yes that's why you support <laughs> there <laughs> is still now 42 tons are but huh. because activity medicine patient ಹಾಗೆ ಇಲ್ಲಿ ನೋಡಿ ಫ್ರೆಂಡ್ಸ್ ಈ ಕಡೆ ವಾಲ್ಗೆ ನೀವು ಕಿವಿ ಇಟ್ಕೊಂಡು ಮತ್ತು ಈ ಕಡೆ ವಾಲ್ನಲ್ಲಿ ನೀವೇನಾದರೂ ಸಣ್ಣದಾಗಿ ಮಾತಾಡಿದ್ರೆ ಇಲ್ಲಿವರೆಗೆ ಕೇಳುತ್ತೆ ಹೊರಗಡೆ ನಿಂತವರಿಗೆ ಕೇಳೋದಿಲ್ಲ ಬಟ್ ಅಲ್ಲಿ ಕಿವಿ ಇಟ್ಕೊಂಡಿರ್ತಾರೆ ಅಲ್ವಾ ಅವರಿಗೆಲ್ಲ ಕೇಳಿಸುತ್ತೆ ಸೊ ಎಷ್ಟೊಂದು ಆಗಿನ ಕಾಲದಲ್ಲೇ ಅವರು ಅಡ್ವಾನ್ಸ್ ಆಗಿ ಥಿಂಕ್ ಮಾಡ್ತಾ ಇದ್ರು ಅಲ್ವಾ

ಹಾಗೆ ನೋಡಿ ಈ ಕ್ಲಾಪ್ ಮಾಡೋದು ಅಷ್ಟೇ ಫ್ರೆಂಡ್ಸ್ ಮಿಡ್ಲಲ್ಲಿ ನಿಂತ್ಕೊಂಡು ಕ್ಲಾಪ್ ಮಾಡಿದ್ರೆ ಆಗುತ್ತೆ ಸೈಡ್ ಅಲ್ಲಿ ಮಾಡಿದ್ರೆ ಆ ರೀತಿ ಆಗಲ್ಲ ಫ್ರೆಂಡ್ಸ್ ಈಗ ನೀವು ಸಿಕಂದ್ರಾ ಫೋರ್ಟ್ ಹೇಗಿದೆ ಅಂತ ನೋಡ್ಕೊಂಡು ಬಂದ್ರಿ ಅಲ್ವಾ ಸೊ ಹಾಗೆ ನಾನು ನೆಕ್ಸ್ಟ್ ಆಗ್ರಾ ಕೂಡ ಹೋಗ್ತಾ ಇದ್ದೀನಿ ಸೊ ಆಗ್ರಾದಲ್ಲಿ ಕೂಡ ನಿಮಗೆ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ ಇವತ್ತಿನ ವೀಡಿಯೋ ಇಷ್ಟ ಆದರೆ ನಿಮಗೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆ ಬರ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಥ್ಯಾಂಕ್ ಯು ಫಾರ್ ವಾಚಿಂಗ್